ಇದು ಒಬ್ಬ ಬಡ ಕುಂಬಾರನ ಕತೆ. ಅವನ ಹೆಸರು ರಂಗ ಅಂತೇಳಿ. ಆ ರಂಗ ತಾನು ಮಡಿಕೆ ಮಾಡೋ ಸ್ಥಳಕ್ಕೆ ಬರ್ತಾನೆ. ಸ್ಥಳಕ್ಕೆ ಬಂದು ಅದನ್ನೆಲ್ಲ ನೋಡಿ ತನ್ನ ಮನಸ್ಸಲ್ಲಿ ತಾನೇ ಗೊಣುಕೊಂತಾನೆ. ಏನಂತ, ನಾನು ಎಷ್ಟೇ ಕಷ್ಟಪಟ್ಟರೂ ನನ್ನ ಬದುಕು ಹೀಗೇ ಇದೆ. ಈ ಮಣ್ಣಿನ ಮಡಿಕೆಗಳಿಗೆ ಯಾರು ತಾನೇ ಬೆಲೆ ಕೊಡ್ತಾರೆ? ಎಷ್ಟು ಕಷ್ಟಪಟ್ಟರೂ ನನ್ನ ಬದುಕು ಬದಲಾಗೋದಿಲ್ಲ ಅನ್ನಿಸುತ್ತೆ. ದಿನ ರಾತ್ರಿ ನಿದ್ರೆಯೂ ಇಲ್ಲ, ಹೊಟ್ಟೆ ತುಂಬ ಊಟನೂ ಇಲ್ಲ. ಇದೆಂತಹ ಕರ್ಮ ಅಂತ ತನ್ನ ಮನಸ್ಸಲ್ಲೇ ಗೊಣುಕೊಂತಾನೆ. ಒಬ್ಬ ಗಿರಾಕಿ ಬರ್ತಾರೆ ರಂಗನ ಹತ್ರ. ಮಡಿಕೆಗಳನ್ನು ನೋಡುತ್ತಾ ಹೀಗೆ ಹೇಳ್ತಾರೆ, ಅಯ್ಯ ರಂಗ, ನಿನ್ನ ಮಡಿಕೆಗಳು ಯಾವಾಗಲೂ ಹೀಗೆ ಸಪ್ಪೆ ಇರ್ತಾವ? ಇನ್ನಷ್ಟು ಆಕರ್ಷಕವಾಗಿ ಮಾಡೋಕ್ಕಾಗಲ್ವಾ? ಇದಕ್ಕೇನು ಬೆಲೆ ಕೊಡೋಣ? ರಂಗ ತನ್ನ ಅಲ್ಲಿ ವ್ಯಾಪಾರಕ್ಕೆ ಬಂದಂತಹ ಗಿರಾಕಿ ಒಬ್ಬರಿಗೆ ಹೀಗೆ ಹೇಳುತ್ತಾನೆ, ಸ್ವಾಮಿ, ಇದು ನನ್ನ ಕೈಯಲ್ಲಿದೆ ಅಷ್ಟೇ, ನನ್ನ ಕೈಲಾದಷ್ಟು ಚೆನ್ನಾಗಿ ಮಾಡಿದ್ದೇನೆ. ಆ ಗಿರಾಕಿ ನಗು ನಗುತ್ತಾ ರಂಗನ್ಗೆ ಹೇಳ್ತಾರೆ, ಸರಿ ಸರಿ, ಇದನ್ನ ತಗೊಳ್ತೀನಿ, ಆದರೆ ಕಡಿಮೆ ಬೆಲೆಗೆ ಮಾತ್ರ ತಗೊಂತೀನಿ. ಆ ಗಿರಾಕಿ ವಾಪಸ್ಸು ಹೋದ ನಂತರ ರಂಗ ನಿಟ್ಟುಸಿರು ಬಿಡುತ್ತಾನೆ, ದೇವರೇ, ಈ ಬಡತನದಿಂದ ನಾನು ಎಂದು ಮುಕ್ತಿ ಪಡೆಯೋದು ಎಂದು. ರಂಗ ಆ ಜಾಗದಲ್ಲಿ ಗುಂಡಿ ತೋಡುತ್ತಿದ್ದವನು ಆಶ್ಚರ್ಯದಿಂದ ಹಾಗೆ ನಿಂತು ಬಿಡುತ್ತಾನೆ. ಅಯ್ಯೋ, ಇದು ಏನು? ಏನೋ ಹೊಳೆಯುತ್ತಿದೆ. ಮಣ್ಣನ್ನು ತೆಗೆದು ನೋಡುತ್ತಾನೆ. ಅರೆ, ಇದು ಚಿನ್ನದ ತುಂಡು, ನಂಬೋಕೆ ಹಾಕ್ತಿಲ್ಲ. ರಂಗ ಸಂತೋಷದಿಂದ ನಗುತ್ತಾ, ಆಹಾಹಾ, ನಾನು ನಿಜವಾಗಿಯೂ ಅದೃಷ್ಟಶಾಲಿ. ಪ್ರತಿದಿನ ಆ ಹಳ್ಳಕ್ಕೆ ಹೋದರೆ ಚಿನ್ನ ಸಿಗುತ್ತಲೇ ಇದೆ. ಇನ್ನು ಬಡತನ ಅನ್ನೋ ಮಾತೇ ಇಲ್ಲ. ಈಗ ನಾನು ದೊಡ್ಡ ಶ್ರೀಮಂತ. ನನ್ನ ಹಳೆಯ ಗುಡಿಸಲು, ಮಣ್ಣಿನ ಮಡಿಕೆಗಳು ಎಲ್ಲವನ್ನೂ ಮರೆತು ಬಿಡುತ್ತೇನೆ ಎಂದು ಯೋಚಿಸುತ್ತಾನೆ. ರಂಗ ಆ ಹಳ್ಳ ತೋಡಿದ್ದ ಜಾಗಕ್ಕೆ ಬಂದು ತನ್ನಷ್ಟಕ್ಕೆ ತಾನೇ ಯೋಚಿಸುತ್ತಿದ್ದಾನೆ. ಈ ಚಿನ್ನ ಎಲ್ಲಿಂದ ಬರುತ್ತದೆ? ಇದರ ಮೂಲ ಏನು? ಏನಾದರೂ ದೊಡ್ಡ ನಿಧಿ ಇರಬಹುದಾ? ರಂಗ ಆಶ್ಚರ್ಯದಿಂದ, ಇದೇನು? ಇದು ಇದು ಮಡಿಕೆಯ? ಆದರೆ ಚಿನ್ನದ ಮಡಿಕೆ, ನಂಬಲು ಅಸಾಧ್ಯ. ಇದು ಶುದ್ಧ ಚಿನ್ನದಿಂದ ಮಾಡಿದ ಮಡಿಕೆ. ಆ ಹಿರಿಯರು ರಂಗನ್ ಕೇಳ್ತಾರೆ, ಏನಪ್ಪ ರಂಗ, ಏನ್ ಸಿಕ್ತು ನಿನಗೆ? ಯಾಕಿಷ್ಟು ಆಶ್ಚರ್ಯಗೊಂಡಿದ್ದೀಯಾ? ರಂಗ ಆ ದಾರಿಯಲ್ಲಿ ಹೋಗುತ್ತಿದ್ದ ಹಿರಿಯರೊಬ್ಬರನ್ನು ಕರೆದು, ಸ್ವಾಮಿ, ಇದನ್ನು ನೋಡಿ, ಇದೊಂದು ಚಿನ್ನದ ಮಡಿಕೆ. ಎಷ್ಟೋ ದಿನಗಳಿಂದ ನನಗೆ ಚಿನ್ನದ ತುಂಡುಗಳು ಸಿಗುತ್ತಿದ್ದವು. ಇವತ್ತಿಗೆ ಇದರ ಮೂಲ ತಿಳಿಯಿತು.
ಆ ಹಿರಿಯರು ಆ ಚಿನ್ನದ ಮಡಿಕೆಯನ್ನು ಸೂಕ್ಷ್ಮವಾಗಿ ನೋಡುತ್ತಾರೆ. ಆಹಾ, ಇದು ಸಾಮಾನ್ಯ ಮಡಿಕೆಯಲ್ಲಪ್ಪ. ಇದು ಹಿಂದೆ ನಮ್ಮೂರಲ್ಲಿ ಒಬ್ಬ ಮಹಾನ್ ಕುಂಬಾರನಿದ್ದ. ಅವನು ತನ್ನ ಜೀವನವನ್ನೇ ಕುಂಬಾರಿಕೆಗೆ ಮೀಸಲಿಟ್ಟಿದ್ದ. ಅವನ ಕಲೆ ಅಷ್ಟು ಶ್ರೇಷ್ಠವಾಗಿತ್ತು. ಅವನ ಮಡಿಕೆಗಳು ಚಿನ್ನಕ್ಕಿಂತಲೂ ಬೆಲೆ ಬಾಳುತ್ತಿದ್ದವು. ಜನ ಅವನ ಮಡಿಕೆಗಳಿಗೆ ಬೆಲೆ ಕೊಟ್ಟು ಕೊಂಡುಕೊಳ್ಳುತ್ತಿದ್ದರು. ರಂಗ ಆ ಹಿರಿಯರಿಗೆ ಕೇಳುತ್ತಾರೆ, ಹಾಗಾದರೆ ಈ ಮಡಿಕೆ? ಆ ಹಿರಿಯರು ಹೇಳ್ತಾರೆ, ಹೌದು, ಇದು ಆ ಮಹಾನ್ ಕುಂಬಾರನಿಂದ ಮಾಡಲ್ಪಟ್ಟ ಚಿನ್ನದ ಮಡಿಕೆ. ಇದು ಬರೀ ಚಿನ್ನವಲ್ಲ, ಅವನ ಕಲೆ, ಅವನ ಶ್ರಮ, ಅವನ ಪ್ರಾಮಾಣಿಕತೆಗೆ ಸಿಕ್ಕ ಗೌರವ ಇದು. ಕಾಲ ಕಳೆದಂತೆ ಮಣ್ಣಿನಲ್ಲಿ ಹೂತು ಹೋಗಿ ತುಂಡು ತುಂಡಾಗಿ ನಿನಗೆ ಸಿಕ್ಕಿದೆ. ನೀನು ಈಗ ಪಡೆದಿರುವ ಸಂಪತ್ತು ನಿನ್ನ ಪೂರ್ವಜರ ಕಲೆಯ ಶ್ರೇಷ್ಠತೆಯ ಫಲವಪ್ಪ. ರಂಗ ನಗುಮುಖದಿಂದ ಮಡಿಕೆಗಳನ್ನು ಮಾಡುತ್ತಾ, ನನಗೆ ಈಗ ಅರ್ಥವಾಯಿತು. ನಿಜವಾದ ಸಂಪತ್ತು ಹಣದಲ್ಲಿ ಇಲ್ಲ, ನಮ್ಮ ಕಲೆಯಲ್ಲಿ, ನಮ್ಮ ಕೌಶಲ್ಯದಲ್ಲಿ, ನಮ್ಮ ಪ್ರಾಮಾಣಿಕ ಶ್ರಮದಲ್ಲಿದೆ. ನನ್ನ ಪೂರ್ವಜರು ಬಿಟ್ಟು ಹೋಗಿರುವ ಈ ಕಲೆ ನಿಜಕ್ಕೂ ಚಿನ್ನಕ್ಕಿಂತ ಬೆಲೆ ಬಾಳುತ್ತದೆ. ಇನ್ನೊಬ್ಬರು ಗಿರಾಕಿ ಬರ್ತಾರೆ. ಬಂದವರು ರಂಗನು ಮಾಡಿದಂತಹ ಮಡಿಕೆಗಳನ್ನೇ ನೋಡುತ್ತಾ, ಅಣ್ಣ, ನಿನ್ನ ಮಡಿಕೆಗಳು ಈಗ ಎಷ್ಟು ಸುಂದರವಾಗಿವೆ, ಮೊದಲಿನಂತೆ ಇಲ್ಲ. ಇವುಗಳಿಗೆ ಎಷ್ಟು ಬೇಕಾದರೂ ಬೆಲೆ ಕೊಡಬಹುದು. ರಂಗ ವಿನಮ್ರತೆಯಿಂದ, ಇದು ನನ್ನ ಪೂರ್ವಜರ ಆಶೀರ್ವಾದ ಅಣ್ಣ. ಅವರು ನನಗೆ ತೋರಿಸಿದ ದಾರಿ. ಅವರ ಕಲೆಗೆ ನಾನು ಎಂದಿಗೂ ಚಿರಋಣಿ. ನೋಡಿ ಸ್ನೇಹಿತರೆ, ರಂಗನ ಕತೆ ನಮಗೆ ಒಂದು ಮಹತ್ವದ ಪಾಠವನ್ನು ಕಲಿಸುತ್ತದೆ. ನಮ್ಮ ನಿಜವಾದ ಸಂಪತ್ತು ಹಣದಲ್ಲಿ ಇರುವುದಿಲ್ಲ. ನಮ್ಮಲ್ಲಿರುವ ಪ್ರತಿಭೆ, ನಾವು ಮಾಡುವ ಕೆಲಸದಲ್ಲಿರುವ ಪ್ರೀತಿ ಮತ್ತು ನಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ಇರುತ್ತದೆ. ಕೆಲವೊಮ್ಮೆ ನಾವು ನಮ್ಮ ಪೂರ್ವಜರು ಬಿಟ್ಟು ಹೋಗಿರುವ ಜ್ಞಾನ ಮತ್ತು ನಮ್ಮೊಳಗಿರುವ ನಿಜವಾದ ಪ್ರತಿಭೆಯನ್ನು ಗುರುತಿಸುವುದನ್ನು ಮರೆತಿರುತ್ತೇವೆ. ಅದನ್ನು ಕಂಡುಕೊಂಡಾಗ ನಾವೇ ಒಂದು ಚಿನ್ನದ ಮಡಿಕೆಯಾಗಬಲ್ಲೆವು.